ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Shiva Sagar Tejasvi. ಹಿಂದೂಗಳು ಅಪಾಯದಲ್ಲಿದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೇಳಿದಾಗ ನನಗೆ ನಂಬಿಕೆ ಬರ್ತಾ ಇರಲಿಲ್ಲ. ಆದರೆ ಇತ್ತೀಚೆಗೆ ನಡೆದಂತಹ ಕೆಲವೊಂದು ಘಟನೆಗಳನ್ನ ನೋಡಿದಾಗ ನನಗೂ ಖಾತ್ರಿ ಆಯಿತು, ಹೌದು, ಹಿಂದೂಗಳ ಅಪಾಯದಲ್ಲಿದ್ದಾರೆ ಅಂತ. ಹಿಂದೂಗಳ ಮತಗಳನ್ನು ಕ್ರೋಢೀಕರಿಸಿ ಅಧಿಕಾರನ ಅನುಭವಿಸಿದಂತಹ ಬಿಜೆಪಿ ನಾಯಕರು ಹಿಂದೂಗಳ ಅಪಾಯದಲ್ಲಿದ್ದಾರೆ ಅಂತ ಹೇಳಿದಾಗ ನಾನು ನಂಬ್ತಾ ಇರಲಿಲ್ಲ. ಆದರೆ ಧರ್ಮಸ್ಥಳದಲ್ಲಿ ನೂರಾರು ಹಿಂದೂ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತಹ ವಿಚಾರದಲ್ಲಿ ಅನ್ಯಾಯಕ್ಕೊಳಗಾಗಿರುವಂತಹ ಹಿಂದೂಗಳ ಪರವಾಗಿ ಬಿಜೆಪಿ ನಾಯಕರು ನಿಲ್ಲದೆ ಇರೋದನ್ನು ನೋಡಿದಾಗ ನನಗೆ ಖಾತ್ರಿ ಆಯಿತು, ಹೌದು, ಹಿಂದೂಗಳ ಅಪಾಯದಲ್ಲಿದ್ದಾರೆ ಅಂತ. ಎಲ್ಲೋ ನಡೆದಂತಹ ಒಂದು ಘಟನೆಗೆ ಕೋಮುವಾದದ ಬಣ್ಣವನ್ನು ಕೊಡ್ತಾ ವೈಭವೀಕರಿಸಿ ತಮ್ಮ ಸುದ್ದಿ ಮಾಧ್ಯಮಗಳಲ್ಲಿ ಬಿತ್ತರಿಸ್ತಾ ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತ ಹೇಳಿದಾಗ ನಾನು ನಂಬ್ತಾ ಇರಲಿಲ್ಲ. ಆದರೆ ಧರ್ಮಸ್ಥಳದಲ್ಲಿ ಹಿಂದೂಗಳಿಗಾಗಿರುವಂತಹ ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆಗಳ ಬಗ್ಗೆ ತಮ್ಮ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡದೇ ಇರುವಂತಹ ಸುದ್ದಿ ಮಾಧ್ಯಮಗಳನ್ನು ನೋಡಿದಾಗ ನನಗೆ ಖಾತ್ರಿ ಆಯಿತು, ಹೌದು, ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತ. ರಾಜಕೀಯ ಪ್ರೇರಿತವಾದ ವಿಚಾರಗಳಿಗೆ ಬೀದಿಗಿಳಿದು ಬಂದ್ಗಳನ್ನ ಮಾಡ್ತಾ ಪ್ರತಿಭಟನೆ ಮಾಡ್ತಾ ಇದ್ದಂತಹ ಹಿಂದೂ ಪರ ಸಂಘಟನೆಗಳು ಹಿಂದೂಗಳ ಅಪಾಯದಲ್ಲಿದ್ದಾರೆ ಅಂದಾಗ ನನಗೆ ನಂಬಿಕೆ ಬರ್ತಾ ಇರಲಿಲ್ಲ. ಆದರೆ ಧರ್ಮಸ್ಥಳದಲ್ಲಿ ಅನ್ಯಾಯಕ್ಕೊಳಗಾಗಿರುವಂತಹ ಹಿಂದೂಗಳ ಪರವಾಗಿ ಯಾವಾಗ ಈ ಹಿಂದೂ ಪರ ಸಂಘಟನೆಗಳು ಪ್ರತಿಭಟಿಸ್ಲಿಲ್ವೋ ಅವಾಗ ನನಗೆ ಖಾತ್ರಿ ಆಯಿತು, ಹೌದು, ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತ. ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಮೈಕ್ಗಳ ಮುಂದೆ ನಿಂತು ಅಬ್ಬರಿಸಿ ಭಾಷಣ ಮಾಡುವಂತಹ ಪೇಮೆಂಟ್ ಭಾಷಣಕಾರರು ಹಿಂದೂಗಳ ಅಪಾಯದಲ್ಲಿದ್ದಾರೆ ಅಂದಾಗ ನಾನು ನಂಬ್ತಾ ಇರಲಿಲ್ಲ. ಆದರೆ ಧರ್ಮಸ್ಥಳದಲ್ಲಿ ಹಿಂದೂಗಳಿಗೆ ಆಗಿರುವಂತಹ ಅನ್ಯಾಯಗಳ ವಿರುದ್ಧ ನಿರಂತರವಾಗಿ ಪ್ರತಿಭಟನೆಗಳನ್ನ ಮಾಡ್ಕೊಂಡು ಬರ್ತಾ ಇರುವಂತಹ ಹೋರಾಟಗಾರರ ಯಾವ ವೇದಿಕೆಯಲ್ಲೂ ಕೂಡ ಈ ಪೇಮೆಂಟ್ ಭಾಷಣಕಾರರು ಬಂದು ಭಾಷಣ ಮಾಡದೇ ಇರೋದನ್ನು ನೋಡಿದಾಗ ನನಗೆ ಖಾತ್ರಿ ಆಯಿತು, ಹೌದು, ಹಿಂದೂಗಳ ಅಪಾಯದಲ್ಲಿದ್ದಾರೆ ಅಂತ. ಬಿಜೆಪಿ ಅತಿ ದೊಡ್ಡ ಅಸ್ತ್ರ ಅಂತಲೇ ಹೇಳ್ಬೋದು BJP IT cell. Fake edited ವಿಡಿಯೋಗಳನ್ನ, ಫೇಕ್ ಎಡಿಟೆಡ್ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಮಾಡ್ತಾ ಹಿಂದೂಗಳ ಅಪಾಯದಲ್ಲಿದ್ದಾರೆ ಅಂದಾಗ ನಾನು ನಂಬ್ತಾ ಇರಲಿಲ್ಲ. ಆದರೆ ನ್ಯಾಯಕ್ಕಾಗಿ ಅಂಗಲಾಚ್ತಾ ಇರುವಂತಹ ಅನನ್ಯ ಭಟ್ ತಾಯಿ ಸುಜಾತಾ ಭಟ್ ವಿಚಾರವಾಗಿ ಅಪಪ್ರಚಾರಗಳನ್ನ ಮಾಡ್ತಾ, ಅವರ ತೇಜೋವಧೆ ಮಾಡ್ತಾ, ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅನ್ಯಾಯಗಳ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಧ್ವನಿಯನ್ನ ಎತ್ತುತ್ತಾ ಇರುವವರ ವಿರುದ್ಧವಾಗಿ ಯುದ್ಧಕ್ಕೆ ನಿಂತಿರುವ ಈ ಬಿಜೆಪಿ IT cell ಅವ್ರನ್ನ ನೋಡಿದಾಗ ನನಗೆ ಖಾತ್ರಿ ಆಯಿತು, ಹೌದು, ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತ. ಹೌದು ಸ್ನೇಹಿತರೆ, ಹಿಂದೂಗಳ ಅಪಾಯದಲ್ಲಿದ್ದಾರೆ. ಆದರೆ ಯಾವುದೋ ಒಂದು ಧರ್ಮದವರಿಂದ ಅಥವಾ ಯಾವುದೋ ಒಂದು ಸಮುದಾಯದವರಿಂದ ಅಲ್ಲ. ಇವತ್ತು ಹಿಂದೂಗಳ ಅಪಾಯದಲ್ಲಿರೋದು ಹಿಂದುತ್ವವಾದದ ಮುಖವಾಡವನ್ನು ಧರಿಸಿಕೊಂಡಿರುವಂತಹ ನಕಲಿ ಹಿಂದುತ್ವವಾದಿಗಳಾದ ಈ ಬಿಜೆಪಿಯವರಿಂದ. ಹಾಗಾಗಿ ಎಚ್ಚೆತ್ಕೊಳ್ಳಿ ಹಿಂದೂಗಳೇ, ಜಾಗೃತರಾಗಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.